ಓಂ ಅರಹಂ ನಮಃ. ಕಥಾ ಶ್ರವಣ 90. ಈ ದಿನದ ಕಥೆಯ ಹೆಸರು ಪರಾಶರನ ಕತೆ. ಕಥೆಯ ಹೆಸರು ಪರಾಶರನ ಕತೆ. ಪಾರಾಶರಣ ಎಂಬ ಒಬ್ಬ ಜಟಧಾರಿ ತಾಪಸಿ ಇದ್ದನು. ಅವನು ಕೂತಪದಿಂದ ಕೆಲವು ವಿದ್ಯೆಗಳನ್ನು ಸಿದ್ಧಿಸಿಕೊಂಡಿದ್ದನು. ಒಂದು ದಿವಸ ನೌಕೆಯಲ್ಲಿ ಕುಳಿತು ನದಿಯನ್ನು ದಾಟುತ್ತಿದ್ದನು. ನೌಕೆಯನ್ನು ಬೆಸ್ತಾರವನ ಮಗಳು ಸತ್ಯವತಿ ಎಂಬವಳು ನಡೆಸುತ್ತಿದ್ದಳು. ಅವಳು ನೋಡಲು ಬಹಳ ಸುಂದರವಾಗಿದ್ದಳು. ಅವಳ ಮೇಲೆ ಪಾರಾಶರನು ಮೋಹಗೊಂಡನು. ಬೆಸ್ತಾರನನ್ನು ಬೇಡಿ ಕಾಡಿನಲ್ಲಿ ಅವಳ ಜೊತೆ ಇರತೊಡಗಿದನು. ಈ ರೀತಿಯಿಂದ ಆ ತಪಸ್ವಿಯು ಹುಡುಗಿಯನ್ನು ನೋಡಿ ಕಾಮುಕನಾಗಿ ತನ್ನ ತಪಸ್ಸಿನಿಂದ ಭ್ರಷ್ಟನಾದನು. ಆದ್ದರಿಂದ ಸಾಧುವ್ರತಿಯಾದವನು ಸದಾ ಸ್ತ್ರೀಯರಿಂದ ದೂರ ಇರುವುದೇ ಶ್ರೇಯಸ್ಕರವಾದದ್ದು ಎಂದು ಮುಖ್ಯ ಅಭಿಪ್ರಾಯ.